ಮೌನರಾಗ ಅಧ್ಯಾಯ 3. ಬೀಗರು ಕೊಡಿಸಿದಂತಹ ನಿಶ್ಚಿತಾರ್ಥದ ಸೀರೆಯನ್ನು ತೆಗೆದುಕೊಂಡು ಮನೆಗೆ ಬಂದ ಅಂಬುಜಾ ಕೇಶವ ಅವರಿಗೆ ತಮ್ಮ ಬೀಗರ ಬಗ್ಗೆಯೂ ಹುಡುಗನ ಬಗ್ಗೆಯೂ ಸಮಾಧಾನ. ಅಂಬುಜಾ ಅವರಿಗೆ ಹೆಣ್ಮಕ್ಳ ಬಗ್ಗೆ ಅತಿಯಾದ ಮಮಕಾರ ಅನ್ನೋದು ಇರದಿದ್ರೂ ಮುಂದೆ ಅವರು ತಮ್ಮ ಸಹಾಯವನ್ನು ನಿರೀಕ್ಷಿಸಬಾರ್ದು ಅನ್ನೋ ಉದ್ದೇಶ ಸಂಬಂಧವನ್ನು ಹುಡುಕ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಅನೀಶ್ ಮನೆಯವರು ಅನುಕೂಲಸ್ಥರಾಗಿದ್ದರು, ಅವರಿಗೆ ನಿರಾಳ ಅಂತ ಅನ್ನಿಸ್ತು. ನಿಶ್ಚಿತಾರ್ಥಕ್ಕೆ ಕೇವಲ ಗಂಡನ ಅಣ್ಣ ತಮ್ಮಂದಿರು ಕುಟುಂಬವಂತ ಮಾತ್ರ ಕರೆಯೋದು, ಇತ್ತ ಬೀಗರು ಕೂಡ ಒಂದು 30 ಜನ ಬರ್ತಾರೆ ಅಂತ ಹೇಳಿದ್ರಿಂದ ಅಷ್ಟೇ ಸಾಕಂತ ಅವರು ಯೋಚನೆಯಲ್ಲಿ ತೊಡಗಿದರು. ಶರಣ್ಯಾಳನ್ನು ಬರುವಾಗ ಅವಳ ಮನೆಗೆ ಹತ್ತಿರವೇ ಬಿಟ್ಟು ಬಂದಿದ್ರು. ಅವಶ್ಯಕತೆ ಇಲ್ಲದೆ ಮಗಳನ್ನು ಒಂದಿನವೂ ಇರಿಸಿಕೊಳ್ಳುವವರಲ್ಲ ಅವರು, ಅಂತಹ ವ್ಯಕ್ತಿತ್ವ. ಅಂಗಡಿಯಿಂದ ಬಂದ ನಂತರ ಧರಣಿಯ ಮನಸ್ಸಿನಲ್ಲಿ ಪೂರ್ತಿ ಬೇಸರ ಅನ್ನೋದು ಆವರಿಸಿತ್ತು. ಅಲ್ಲ, ನಾನು ಅವರನ್ನು ಮದುವೆಯಾಗಲಿರುವಂಥ ಹುಡುಗಿ ನನ್ನ ಜೊತೆ ಅಷ್ಟು ನಿಷ್ಠುರವಾಗಿ ಅದು ಮೊದಲ ಭೇಟಿಯಲ್ಲಿ ನಡೆದುಕೊಳ್ಳುತ್ತಾರಲ್ಲ, ನಾನೇನು ಬೇಕು ಅಂತ ಮಾಡಿದ್ನಾ? 10,000 ರೂಪಾಯಿ ನಷ್ಟವಾಗಿದೆ ಎಂದು ಒಪ್ಕೊಳ್ತೇನೆ, ಆದರೆ ಅದನ್ನು ಹೇಳುವ ರೀತಿ ಇದೆ ಅಂತ ಹೀಗೆ ರೇಗಬೇಕಾ? ಅವರಿಗೆ ನನ್ನ ಬಗ್ಗೆ ಯಾವುದೇ ರೀತಿಯ ಭಾವನೆ ಇಲ್ಲ ಅನಿಸುತ್ತೆ. ನನಗೂ ಇರಲಿಲ್ಲ, ಆದರೆ ಇಂದು ಅವರನ್ನು ನೋಡಿದಾಗ ಮನಸ್ಸು ಒಂದು ಕ್ಷಣ ನಲಿಯಿತು. ಅವರು ಇಷ್ಟವಾಗಿದ್ದಂತೂ ನಿಜ, ಆದರೆ ನಾನು ಅವರಿಗೆ ಇಷ್ಟ ಆಗಲಿಲ್ವೇ? ನನ್ನ ಹಾಗೆಯೇ ಅವರು ಕೂಡ ತಂದೆ ತಾಯಿ ಬಲವಂತಕ್ಕೇನಾದರೂ ಒಪ್ಕೊಂಡ್ಬಿಟ್ಟಿದ್ದಾರಾ ಏನು ಕತೆ? ಹಾಗೇನಾದರೂ ಇದ್ದರೆ ಮುಂದೆ ನಮ್ಮ ಜೀವನ ಹೇಗೋ ಏನೋ ದೇವರೇ. ಎಷ್ಟೋ ಸಂಬಂಧಗಳು ಎಂಗೇಜ್ಮೆಂಟ್ವರೆಗೂ ಬಂದು ರದ್ದಾಗಿದೆ, ಇಂದು ಹಾಗೆಯೇ ಆದರೆ ಸಾಕು ಬಿಡಪ್ಪ. ಹೇಗಾದರೂ ಮಾಡಿ ಈ ಸಂಬಂಧ ತಪ್ಪು ಹೋಗ್ಬಿಡಲಿ, ಈ ಲಂಬು ನನಗೆ ಬೇಡ, ಕೋಪಿಷ್ಟ, ಪ್ಲೀಸ್ ದೇವರೇ, ಇದೇ ವಿಚಾರಕ್ಕೆ ಈ ಮದುವೆ ಕ್ಯಾನ್ಸಲ್ ಆಗಲಿ ಅಂತ ಮತ್ತೊಮ್ಮೆ ದೇವರಲ್ಲಿ ಬೇಡ್ಕೊಳ್ಳೋಕೆ ಶುರು ಮಾಡ್ತಾಳೆ. ಛೇ, ಈ ಹುಡುಗಿಯಿಂದ 10,000 ರೂಪಾಯಿ ನಷ್ಟವಾಗ್ತಿತ್ತು. ಹೇಗೋ ಡ್ರೈ ಕ್ಲೀನ್ ಮಾಡುವವನು ಕಲೆ ಹೋಗ್ತದೆ ಅಂತ ಹೇಳಿಬಿಟ್ಟಪ್ಪ. ಮೊದಲ ಬಾರಿ ಅಂಗಡಿಗೆ ಬಂದ ದಿನವೇ ನಷ್ಟ ಮಾಡಿಸಿದ್ಲು. ಅಮ್ಮ ನೋಡಿದರೆ ಕಾಲ್ಗುಣ ಗೀಲ್ಗುಣ ಅಂತಾರೆ. ಮೊದಲೇ ನನ್ನ ಅದೃಷ್ಟ ಅಷ್ಟಕ್ಕಷ್ಟೇ, ಇದರಲ್ಲಿ ಇವಳು ಕೂಡ ನನ್ನಂತೆಯೇ ಅದೃಷ್ಟವಿಲ್ಲದವಳಾದರೆ ನಾನು ಉದ್ಧಾರ ಆದಂತೆಯೇ. ಛೆ, ಅಮ್ಮನಿಗೆ ಒಳ್ಳೆಯ ಬುದ್ಧಿ ಬಂದು ಹೇಗಾದರೂ ಆ ಕುಳ್ಳಿ ಜೊತೆ ಮದುವೆನ ಕ್ಯಾನ್ಸಲ್ ಮಾಡಿದರೆ ಸಾಕು ಅಂತ ಅಂದ್ಕೊಳ್ತಿದ್ದಾನೆ ಆ ಕಡೆ ಅನೀಶ್. ನಿಶ್ಚಯಿಸಿರೋ ಥರನೇ ಒಂದು ಕಡೆ ಒಂದು ಶುಕ್ರವಾರ ಅನೀಶ್ ಮತ್ತು ಧರಣಿಯ ನಿಶ್ಚಿತಾರ್ಥದ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿದೆ. ಮಹಾಲಕ್ಷ್ಮಿ ಮತ್ತು ರಾಮಕೃಷ್ಣ ದಂಪತಿಗಳು ಹಿರಿಯ ಮಗ ವಿಕಾಸ್ ಹಾಗೂ ಸೊಸೆ ಹರಿಣಿ, ಕಿರಿಯ ಮಗ ಶಶಾಂಕ್ ಜೊತೆ ಬಂದಿದ್ದಾರೆ. ರಾಮಕೃಷ್ಣರ ತಮ್ಮ ರಾಜಶೇಖರ ಮತ್ತು ತಂಗಿ ನೇತ್ರ ಅವರ ಪರಿವಾರ, ಮಹಾಲಕ್ಷ್ಮಿ ಅವರ ಅಣ್ಣ ಚಂದ್ರಕಾಂತ್ ಮತ್ತು ಅಕ್ಕ ಶಾರದಾ ಅವರ ಪರಿವಾರ, ಅನೀಶ್ನ ಏಕೈಕ ಗೆಳೆಯ ರಿತೇಶ್ ಮತ್ತು ಅವನ ಹೆಂಡತಿ ಸೀಮಾ ಹಾಗೂ ಕೆಲವು ಹತ್ತಿರದ ನೆಂಟರು ಕೂಡ ಸೇರಿದರು.
ಗಿಣಿ ಹಸಿರು ಬಣ್ಣದ ಸೀರೆಯನ್ನುಟ್ಟು ನವಿರಾಗಿ ಅಲಂಕರಿಸಿಕೊಂಡಿದ್ದಂತಹ ಧರಣಿಯ ಸರಳ ಸೌಂದರ್ಯ ಕಣ್ಣಿಗೆ ತಂಪನ್ನು ನೀಡ್ತಿದ್ರೆ, ಕೆನೆ ಬಣ್ಣದ ಶೇರ್ವಾನಿ ತೊಟ್ಟು ತನ್ನ ಎತ್ತರಕ್ಕೆ ತಕ್ಕ ಮೈಕಟ್ಟಿನ ಸಹಜ ಸುಂದರ ಅನೀಶ್ ಕಣ್ ಮನ ಸೆಳೀತಾ ಇದ್ದ. ಬಹುಶಃ ಹೇಳೋಕೆ ಕೇಳೋಕೆ ಇಬ್ಬರದು ಒಂದು ಅಪರೂಪದ ಜೋಡಿ ಅಂತೆಯೇ ಅಷ್ಟು ಸುಂದರವಾಗಿಯೇ ಕಾಣಿಸ್ತಾ ಇತ್ತು. ಒಬ್ಬರನ್ನೊಬ್ಬರು ಎದುರುಗೊಂಡಾಗ ಧರಣಿ ಮನಸ್ಸಲ್ಲಿ ಒಂದು ರೀತಿ ಅನೀಶ್ ಬಗ್ಗೆ ಕಹಿ ಅಂತಾನೆ ಮನಸ್ಥಿತಿ. ಅನೀಶ್ನಲ್ಲಿ ಅಂತಹ ಉತ್ಸಾಹ ಏನಿರಲಿಲ್ಲ. ಕಿರುಗಣ್ಣಿನಲ್ಲಿ ಅವಳತ್ತ ನೋಡ್ತಾನೆ ಎರಡು ಬಾರಿ ನೋಡೋದಕ್ಕಿಂತ ಇಂದು ಸ್ವಲ್ಪ ವಿಶೇಷವಾಗಿ ಅಲಂಕಾರಗೊಂಡಿದ್ದರಿಂದ ಪರವಾಗಿಲ್ಲ ಪರವಾಗಿಲ್ಲ ಅಂತಾನೆ ಅನ್ನಿಸಿದ್ರು. ಮಹತಿಯ ಕಣ್ಣು ಕುಕ್ಕುವ ಸೌಂದರ್ಯದ ಮುಂದೆ ಸ್ವಲ್ಪ ಸಪ್ಪೆ ಅನಿಸಿದ್ದು ಸುಳ್ಳಲ್ಲ. ಒಂದು ನಿಟ್ಟುಸಿರು ಬಿಟ್ಟು ಧರಣಿಯಂತೂ ಅವನ ಕಡೆ ನೋಡುವ ಮನಸ್ಸು ಕೂಡ ಮಾಡಲಿಲ್ಲ. ಪುರೋಹಿತರು ಕೊಟ್ಟಿದ್ದಂತಹ ಮುಹೂರ್ತದಲ್ಲಿ ಇಬ್ಬರು ಉಂಗುರ ಬದಲಾಯಿಸಿದ್ರು, ಬೀಗರು ತಾಂಬೂಲ ಬದಲಾಯಿಸ್ಕೊಂಡ್ರು, ಮನೆಯ ಮಹಡಿಯ ಮೇಲೆ ಪೆಂಡಾಲ್ ಹಾಕಿಸಿ ಊಟದ ವ್ಯವಸ್ಥೆ ಕೂಡ ಒಂದು ಮಟ್ಟಕ್ಕೆ ಮಾಡಿದರು. ಶರಣ್ಯ ಮತ್ತು ಅವಳ ಗಂಡ ನಾಗೇಶ್ ಅವರದೇ ಓಡಾಟವಾಗಿತ್ತು. ನೆಂಟರೆಲ್ಲ ಊಟಕ್ಕೆ ಹೋದರು. ಅಂಬುಜಾ, ಮಹಾಲಕ್ಷ್ಮಿ ಮತ್ತು ಅವ್ರ ಹತ್ತಿರದ ಮಹಿಳೆಯರೆಲ್ಲ ಮದುವೆಯ ಶಾಪಿಂಗು, ಸೀರೆ ಒಡವೆ ಎಲ್ಲಿ ತರೋದು, ಅದು ಇದು ಅಂತ ಹೇಳಿ ಊಟದ ಪಟ್ಟಿ, ಮೆನ್ಯು ಏನಿರಬೇಕು, ಶಾಸ್ತ್ರಗಳೆಲ್ಲ ಎಷ್ಟು ಟೈಮ್ಗೆ ಆಗಬೇಕು, ಏನೇನು ಎಂಬ ಮಾತುಕತೆಯಲ್ಲೇ ಮುಳುಗಿ ಹೋಗಿದ್ರು. ಇತ್ತ ತಲೆ ತಗ್ಗಿಸಿ ಸುಮ್ಮನೆ ಕುಳಿತ ಧರಣಿ, ಪಕ್ಕದಲ್ಲಿ ಮೊಬೈಲ್ ನೋಡುತ್ತಾ ಕುಳಿತ ಅನೀಶ್ ಇಬ್ಬರಲ್ಲೂ ಮಾತಂತೂ ಇಲ್ಲವೇ ಇಲ್ಲ. ಕನಿಷ್ಠ ನೋಟದ ವಿನಿಮಯ ಕೂಡ ಇಲ್ಲ. ಇದರ ಗಮನ ಯಾರಿಗೂ ಇರಲಿಲ್ಲ. ಎಲ್ಲರೂ ತಮ್ಮದೇ ಲೋಕದಲ್ಲಿ ಮುಳುಗಿ ಹೋಗಿದ್ರು. ಈ ಕಡೆ ಪುಟ್ಟ ತಂಗಿಯರ ಮಾತು ಕೇಳಬೇಕಲ್ಲ. ಭಾವ, ನಿಮ್ಮ ಹೈಟ್ 6 ಅಡಿ ಮೇಲಿರಬೇಕಲ್ವಾ ಅಂತ ಶ್ರಾವ್ಯ ಕೇಳಿದ್ಲು. ಹ್ಞೂ, 6 ಅಡಿ 2 ಇಂಚು ಅಂದ ಅನೀಶ್. ಇನ್ನು ಮುಂದೆ ಅಕ್ಕ ಹೀಲ್ಸ್ ಹಾಕಿಯೇ ಓಡಾಡಬೇಕು ಅಂತ ಈ ಕಡೆ ಛೇಡಿಸಿದಾಗ ಧರಣಿ ಅವಳ ಕಡೆ ಉರಿನೋಟ ಬೀರುತ್ತಾ ಅನೀಶ್ ಕಡೆ ನೋಡಿದ್ಲು. ಶ್ರಾವ್ಯಳ ಮಾತಿಗೆ ನಗುತ್ತಿದ್ದವನ ನಗುಮುಖ ಕಂಡ ಕ್ಷಣಕಾಲ ಮನಸೋತ್ರು ಮರುಕ್ಷಣವೇ ನಿರ್ಲಿಪ್ತಳಾದ್ಲು. ತನ್ನೆಡೆಗೆ ಒಂದು ನೋಟವನ್ನು ಬೀರಿದವಳದು ನಾಚಿಕೆಯೇ ಅಥವಾ ನಿರ್ಲಕ್ಷ್ಯವೇ ಅಂತ ಅವನಿಗೆ ತಿಳಿಯದಾಯಿತು. ಅಂದು ನಾನು ಗದರಿದ್ದಕ್ಕೆ ಏನಾದರೂ ಹಿಂಗೆ ಮಾಡ್ತಿದ್ದಾಳಾ ಏನು ಕತೆ ಎಂದು ಯೋಚಿಸಿದ. ಅಂದು ಅಷ್ಟೊಂದು ರೇಗಬಾರದಿತ್ತು ಅಂತ ಒಮ್ಮೆ ಅವನಿಗೂ ಅಂತೂ ಅನ್ನಿಸ್ತು. ಭಾವ, ನಿಮ್ಮ ನಂಬರ್ ಹೇಳಿ ಅಂತ ಶ್ರಾವ್ಯ ಧರಣಿಯ ಮೊಬೈಲ್ ತೆಗೆದುಕೊಂಡು ಅನೀಶ್ಗೆ ಮಿಸ್ ಕಾಲ್ ಕೊಟ್ಟು ನಂಬರನ್ನು ಕೂಡ ಉಳಿಸ್ಕೊಳ್ತಾಳೆ. ನೆಂಟರೆಲ್ಲ ಹೋದ ನಂತರ ಮನೆಯವರು ಕೊನೆಯ ಪಂಕ್ತಿಯಲ್ಲಿ ಊಟಕ್ಕೆ ಕುಳಿತರು. ಅನೀಶ್ ಮತ್ತು ಧರಣಿಯನ್ನು ಅಕ್ಕಪಕ್ಕ ಕೂರಿಸಿದರು. ಇಬ್ಬರು ಮೌನವಾಗಿ ಊಟ ಮಾಡುವುದನ್ನು ನೋಡಿ, ಭಾವ, ಮೊದಲೇ ಧರಣಿ ಅಕ್ಕ ಫುಲ್ಲು ಸೈಲೆಂಟು, ನೀವು ಕೂಡ ಸೈಲೆಂಟು, ಯಾರಾದರೂ ಒಬ್ಬರು ವೈಲೆಂಟ್ ಆದರೆ ತಾನೇ ಸಂಸಾರ ನಡೆಯೋದು, ಅಂದರೆ ಅಕ್ಕ ಮಾತನಾಡುವುದನ್ನೇ ಮರೆತುಬಿಟ್ಟಿದ್ದಾಳೆ ಅಷ್ಟೆ ಎಂದು ಶ್ರಾವ್ಯ ರೇಗಿಸಿದ್ಲು. ಚಿಂತೆ ಮಾಡಬೇಡಿ ಅತ್ತಿಗೆ, ತಂಗಿ ನಾನಿದ್ದೀನಲ್ಲ, ಮಾತನಾಡಿಸಿ ಮಾತನಾಡಿಸಿ ಅತ್ತಿಗೆಗೆ ಮಾತು ಮರೆಯದಂತೆ ನೋಡ್ಕೊಳ್ತೇನೆ ಎಂದು ಶಶಾಂಕ್ ಕೂಡ ನಗುತ್ತಾ ನುಡಿದ.
ಬಂದಾಗಿನಿಂದ ಚಿನಕುರಳಿ ಶ್ರಾವ್ಯ ಮತ್ತು ನಮ್ಮ ಡಾಕ್ಟರ್ ಶಶಾಂಕ್ ಇದ್ದಾರೆ, ಅವರ ನಡುವೆ ಆಗಾಗ ನೋಟ ವಿನಿಮಯವಾಗುತ್ತೆ ಹೊರತು ಮಾತುಕತೆ ನಡೆದಿರಲಿಲ್ಲ. ಶಶಾಂಕ್ ಮಾತಿಗೆ ಅವಳು ಸುಮ್ಮನೆ ನಕ್ಕಿದ್ಲು. ನಾನೇನು ಮೂಕಿಯಲ್ಲ ಶ್ರಾವ್ಯ, ಧರಣಿ ಜೊತೆ ದಿನವಿಡೀ ನಾನು ಮಾತಾಡ್ತೇನೆ ಎಂದು ಹರಣಿ ಕೂಡ ದನಿಗೂಡಿಸಿದ್ಲು. ಬಂದಾಗಿನಿಂದ ಅವಳದೇ ಓಡಾಟ ಎಲ್ಲವೂ ಆಗಿತ್ತು. ಎಲ್ಲರೂ ಊಟ ಮುಗಿಸಿ ಕೆಳಗಿಳಿದು ಬರುವಾಗ ಅನೀಶ್, ಧರಣಿ, ಶಶಾಂಕ್ ಮತ್ತು ಶ್ರಾವ್ಯ ಇನ್ನೂ ಊಟ ಮಾಡ್ತಾನೆ ಇದ್ರು. ಶ್ರಾವ್ಯ ಮೊದಲು ಮುಗಿಸಿ ಕೈ ತೊಳೆಯೋಕೆ ಅಂತ ಹೋದಾಗ ಶಶಾಂಕ್ ಕೂಡ ಊಟ ಮುಗಿಸಿ ಹಿಂದೆನೇ ಬಂದ. ಕೈ ತೊಳೆಯಲು ಶ್ರಾವ್ಯನೇ ನೀರನ್ನು ಹಾಕುತ್ತಾ, ಹೌದು ಭಾವಂತಮ್ಮ, ನೀವು ಯಾವ ಡಾಕ್ಟರು ಅಂತಾನೂ ಕೇಳಿದ್ಲು. ಪೀಡಿಯಾಟ್ರಿಷಿಯನ್ ಅಂದರೆ ಮಕ್ಕಳು ಡಾಕ್ಟರು ಅಂತ ಹೇಳ್ತಾನೆ. ಪೀಡಿಯಾಟ್ರಿಷಿಯನ್ ಅಂದ್ರೇನು ಅರ್ಥವಾಗುತ್ತದೆ ಬಿಡಿ ಅಂತ ಅಂದ್ಲು. ಶಶಾಂಕ್ ನಗುತ್ತಾ ನೀವೇನು ಓದ್ತಾ ಇದ್ದೀರಿ ಅಂತ ಕೇಳ್ತಾನೆ. BSc first year ಅಂತ ಅಂದ್ಲು. ಇಬ್ಬರು ಕೆಳಗಿಳುವಾಗ, ರೀ ಮಕ್ಕಳ ಡಾಕ್ಟ್ರೇ, ನಿಮ್ಮ ಅಣ್ಣ ಮತ್ತು ನನ್ನ ಅಕ್ಕ ಇಬ್ಬರು ಹೀಗೆ ಒಂದು ಮಾತು ಕೂಡ ಆಡ್ತಾ ಇಲ್ವಲ್ರಿ, ಏನ್ರಿ ಕನೆಕ್ಷನ್ನು? ಅದಕ್ಕೆ ಇಬ್ಬರನ್ನೂ ಇಲ್ಲೇ ಸ್ವಲ್ಪ ಹೊತ್ತು ಮಾತಾಡೋದು ಬಿಡೋಣವಾ ಅಂತ ಶ್ರಾವ್ಯ ಕೇಳಿದ್ಲು. ಹೌದೌದು, ಇದು ಒಳ್ಳೆ ಐಡಿಯಾ. ನೀವು ನಮ್ಮ ಅಣ್ಣನ ಹತ್ರ ಅತ್ತಿಗೆ ಮಾತಾಡಬೇಕಂತೆ ಅಂತ ಹೇಳಿಬಿಟ್ಟು ಹೇಳಿ, ನಾನು ನಿಮ್ಮ ಅಕ್ಕನ ಹತ್ರ ಬಂದು ನಮ್ಮ ಅಣ್ಣ ನಿಮ್ಮ ಜೊತೆ ಮಾತಾಡಬೇಕಂತೆ ಅಂತಾನೂ ಹೇಳ್ಬಿಡ್ತೀನಿ. ಆಗ ಎಲ್ಲರೂ ಕೆಳಗೆ ಹೋಗ್ತಾರೆ, ಇವರನ್ನು ಇಲ್ಲೇ ಬಿಟ್ಟು ಹೋಗ್ಬಿಡೋಣ ಅಂತ ಶಶಾಂಕ್ ಹೇಳ್ತಾನೆ. ಶ್ರಾವ್ಯ ಅದಕ್ಕೆ ಸರಿ ಸರಿ ಅಂತ ಹೇಳಿ ತಲೆ ಅಲ್ಲಾಡಿಸ್ತಾಳೆ. ಊಟ ಮುಗಿಸಿ ಕೈ ತೊಳೆಯಲು ಬಂದ ಅನೀಶ್ ಹತ್ತಿರ ಹೋದ ಶ್ರಾವ್ಯ, ಎಕ್ಸ್ಕ್ಯೂಸ್ ಮೀ ಬಾವ, ಅಕ್ಕ ನಿಮ್ಮ ಜೊತೆ ಮಾತಾಡಬೇಕಂತೆ, ಸ್ವಲ್ಪ ಇಲ್ಲೇ ಕಾಯಿರಿ ಅಂತ ಹೇಳಿ ಹೋದ್ಲು. ಶಶಾಂಕ್ ಕೂಡ ಧರಣಿ ಬಳಿ ಹೋಗಿ ಅನೀಶ್ ಮಾತಾಡಬೇಕಂತೆ ಅಂತ ಹೇಳಿ ಹೋದ. ಅನೀಶ್ ಕೈ ತೊಳೆದು ನನ್ನ ಜೊತೆ ಏನು ಮಾತು ಅಂತ ಅಚ್ಚರಿಯಿಂದ ಅಲ್ಲೇ ಕಾಯುತ್ತಾ ನಿಂತ ಧರಣಿ ಕೂಡ ನನ್ನ ಜೊತೆ ಇವಳಿಗೇನು ಮಾತು ಅಂತ ಎಂಬ ಗೊಂದಲದಲ್ಲೇ ಕೈ ತೊಳೆದು ಅನೀಶ್ ಬಳಿ ಬಂದು ನಿಂತಳು. ಎಷ್ಟೊತ್ತಾದರೂ ಕೂಡ ಇಬ್ಬರು ಮೂಕ ಬಸವಗಳ ಥರ ಮೌನವಾಗಿಯೇ ಇದ್ದುದನ್ನು ನೋಡಿ, ಏನೋ ಮಾತಾಡಬೇಕು ಅಂತ ಹೇಳಿ ಕಳಿಸಿದ್ದು ಎಂದು ಅನೀಶ್ ಕೇಳಿಯೇ ಬಿಟ್ಟ. ನಾನಾ? ಯಾವಾಗ? ನಾನಲ್ಲ, ನೀವೇ ಏನೋ ಮಾತಾಡಬೇಕು ಅಂತ ಹೇಳಿ ಹೇಳಿದ್ರಂತೆ, ಅದಕ್ಕೆ ಕಾಯ್ತಿದ್ದೀನಿ ಅಂತ ಹೇಳಿದ್ಲು ಧರಣಿ. ಹೋ ಹೌದಾ, ನಾವಿಬ್ಬರು ಮಾತಾಡಲಿ ಅಂತ ಹೇಳ್ಬಿಟ್ಟು ಹೀಗೆ ಮಾಡಿದ್ದಾರೆ ಅಂತ ಅನಿಸುತ್ತೆ ಎಂದು ತನ್ನ ತಮ್ಮನ ಹುಡುಗಾಟಿಕೆ ಕಂಡು ಹೇಳಿದ್ದ. ಸರಿ ಸರಿ ಬನ್ನಿ ಕೆಳಗೆ ಹೋಗೋಣ ಅಂತ ಹೇಳಿ ಮುಂದೆ ನಡೆದವಳ ಹಿಂದೆ ಬರುತ್ತಾ, ಅದು ಅದು ಅವತ್ತಿನ ಮಾತಿಗೆ I am really sorry ಅಂದ ಅನೀಶ್. ಆವಾಗ ಧರಣಿ ಅವನನ್ನು ತಿರುಗಿ ನೋಡಿದ್ಲು. ಅವತ್ತು ನಿನ್ನ ಮೇಲೆ ಹಾಗೆ ರೇಗಬಾರ್ದಿತ್ತು, ಸಿಟ್ಟಿನಲ್ಲಿ ರೇಗ್ಬಿಟ್ಟೆ, ಸಾರಿ, ತಾಳ್ಮೆಯಿಂದ ಹೇಳ್ಬೋದಿತ್ತು ಎಂದ ಅವನ ಮಾತಿಗೆ ಧರಣಿಯ ಮನಸ್ಸು ಒಂದು ಕ್ಷಣ ನಿಜವಾಗಿಯೂ ಅರಳಿತು.
ಕಣ್ಣುಗಳು ಬೆರೆತಾಗ ಅವಳ ಹೃದಯ ಜೋರಾಗಿ ಬಡ್ಕೊಳ್ತಾ ಇತ್ತು. ಸುಮ್ಮನೆ ಸರಿ ಎಂದು ತಲೆಯಾಡಿಸಿ ಮುಂದೆ ನಡೆದ್ಲು. ಇಷ್ಟು ದಿನ ಇದ್ದ ಬೇಸರ ಮಾಯವಾಗಿತ್ತು. ಮುಖದಲ್ಲಿ ತಿಳಿ ನಗು ಅನ್ನೋದು ಮೂಡಿತ್ತು. ಮಾತುಕತೆಯೆಲ್ಲ ಮುಗಿದಿದ್ದರಿಂದ ಅನೀಶ್ ಮನೆಯವರು ಹೊರಟರು. ಎಲ್ಲರಿಗೂ ಹೇಳಿ ಹೊರಡುವಾಗ ಅನೀಶ್ ಕೂಡ ಒಂದು ಕಡೆ ಧರಣಿಯತ್ತ ನೋಡಿ ಮುಗುಳ್ನಕ್ಕು ಬರುತ್ತೇನೆ ಅಂತ ಅಂದ. ಅವಳು ನಸುನಕ್ಕು ಸರಿ ಎಂಬಂತೆ ತಲೆ ಅಲ್ಲಾಡಿಸಿದ್ಲು. ಬರುತ್ತೇನೆ ಅತ್ತಿಗೆ ತಂಗಿ ಅಂತ ಶಶಾಂಕ್ ಶ್ರಾವ್ಯಾಳನ್ನ ಕಂಡು ಹೇಳಿದ್ದ. ಸರಿ ರೀ ಭಾವಂತಮ್ಮ ಬಾಯ್ ಅಂತ ಹೇಳಿದ್ದ. ನಂತರದ ದಿನಗಳಲ್ಲಿ ಎರಡು ಮನೆಯವರಲ್ಲಿ ಮದುವೆ ತಯಾರಿ ಅನ್ನೋದು, ಓಡಾಟ ಅನ್ನೋದು ಜೋರಾಗಿಯೇ ನಡೀತಾ ಇತ್ತು. ಮದುವೆಗೆ ಕೇವಲ 3 ತಿಂಗಳು ಇದ್ದಿದ್ದರಿಂದ ತುಂಬಾನೇ ಗಡಿಬಿಡಿ ಇತ್ತು. ಶ್ರಾವ್ಯ ಇಬ್ಬರ ಫೋನ್ ನಂಬರ್ ವಿನಿಮಯ ಮಾಡಿದ್ರೂ ಅನೀಶ್ನಿಂದ ಒಂದು ಕರೆ ಬಾರದಿದ್ದದ್ದು ಧರಣಿಗೆ ಬಹಳ ಬೇಸರವಾಗಿತ್ತು. ಆದರೆ ಪ್ರತಿದಿನ ತನ್ನ ಕೆಲಸಗಳಲ್ಲೇ ಮುಳುಗಿ ಹೋಗ್ತಿದ್ದಂತಹ ಅನೀಶ್ಗೆ ಧರಣಿಗೆ ಕಾಲ್ ಮಾಡಿ ಮಾತಾಡಬೇಕು ಎನ್ನುವ ಆಲೋಚನೆಯೇ ಬರಲಿಲ್ಲ. ಇತ್ತ ತಾನೇ ಮುಂದಾಗಿ ಮಾಡಲು ಧರಣಿಗೂ ಸಂಕೋಚ. ಹಾಗಾಗಿ ಇಬ್ಬರಲ್ಲೂ ಒಂದು ಸಲುಗೆ ಅಥವಾ ಸ್ನೇಹ ಮೂಡಲೇ ಇಲ್ಲ. ಮದುವೆಗೂ ತಾವು ಕೊಡಿಸುವ ಸೀರೆಯನ್ನು ನಮ್ಮ ಅಂಗಡಿಗೆ ಬಂದು ಅಂದಿನ ಹಾಗೆಯೇ ಆರಿಸಿಕೊಳ್ಳಿ ಎಂದು ಮಹಾಲಕ್ಷ್ಮಿ ಅವರು ಕರೆದಿದ್ರು. ಅಂಬುಜಾ ಅವರು ಸೀರೆ ತರಲು ಧರಣಿಯನ್ನು ಕರೆದಾಗ ನಿಶ್ಚಿತಾರ್ಥವಾಗಿ ತಿಂಗಳಾದರೂ ಒಂದು ಕಾಲ್ ಮಾಡಿರದ ಅನೀಶ್ ಬಗ್ಗೆ ಅವಳಿಗೆ ಒಂದು ರೀತಿಯ ಬೇಸರ, ಸಂಕಟ ಎಲ್ಲವೂ ಇತ್ತು. ಹಾಗೆ ನಡೆದ ಘಟನೆಯೂ ಅವಳನ್ನು ಕಾಡ್ತಾ ಇತ್ತು. ಬಂದರೂ ಕೂಡ ಏನು ಪ್ರಯೋಜನ, ನನ್ನ ಇಷ್ಟ ಏನು ಕೇಳೋದಿಲ್ವಲ್ಲ, ಸೀರೆಯನ್ನೆಲ್ಲ ತಾವೇ ಆರಿಸ್ತೀರಿ ಅಂತ ತಾನು ಬರುವುದಿಲ್ಲ ಅಂತಲೂ ಹೇಳಿದ್ಲು. ಅವರಿಗೇನು ಹೆಚ್ಚು ಕಮ್ಮಿ ಆಗಲೇ ಇಲ್ಲ, ಅವ್ರು ಏನು ಬಲವಂತನೂ ಮಾಡಲಿಲ್ಲ, ತಾವೇ ಶರಣ್ಯ ಜೊತೆ ಹೊರಟರು. ಈಗಾದರೂ ಅನೀಶ್ ಯಾಕೆ ಬರಲಿಲ್ಲ ಅಂತ ಕಾಲ್ ಮಾಡಬಹುದು ಎನ್ನುವ ಧರಣಿಯ ನಿರೀಕ್ಷೆ ಅನ್ನೋದು ಹುಸಿಯಾಗ್ಬಿಡುತ್ತೆ. ಅನೀಶ್ ಕಾಲ್ ಮಾಡಲೇ ಇಲ್ಲ. ಅಂದು ಅಂಗಡಿಯಲ್ಲೇ ಅನೀಶ್ ಇರಲೇ ಇಲ್ಲ. ಕೆಲಸದ ಮೇಲೆ ಹೊರಗೆ ಹೋಗಿದ್ರಿಂದ ಧರಣಿ ಬಾರದಿರುವುದು ಅವನಿಗೂ ತಿಳಿಲೇ ಇಲ್ಲ. ಎರಡು ಕಡೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗು. ಮದುವೆಯ ಓಡಾಟದಲ್ಲೇ 3 ತಿಂಗಳು ಅನ್ನೋದು ಅದೆಷ್ಟು ಚಕಾಚಕ್ ಅಂತ ಕಳೆದೋಯ್ತು. ಮದುವೆ ಹತ್ತಿರವೇ ಬಂದಿತ್ತು. ಇನ್ನೆರಡು ದಿನಕ್ಕೆ ಮದುವೆ ಎನ್ನುವಾಗ ಎರಡು ಮನೆಯಲ್ಲೂ ಚಪ್ರ ಹಾಕಿ ಮದುಮಕ್ಕಳಿಗೆ ಅರಿಶಿಣ ಶಾಸ್ತ್ರ ಕೂಡ ಮಾಡ್ತಾ ಇದ್ದಾರೆ. ದೇವರಿಗೆ ದೀಪ ಹಚ್ಚುವಾಗಲೂ ಧರಣಿ ಎಷ್ಟೋ ಮದುವೆಗಳು ಇಷ್ಟು ಹತ್ತಿರ ಬಂದು ಕೂಡ ರದ್ದಾಗ್ತವೆ, ಏನಾದರೂ ಆಗಿ ಇಂದು ರದ್ದಾಗ್ಬಿಡಲಿ, ನನಗೆ ಮದುವೆ ಬೇಡ ಅಂತ ಬೇಡ್ಕೊಳ್ತಾ ಇದ್ಲು. ಇತ್ತ ತನ್ನ ಮದುವೆ ಶಾಸ್ತ್ರದಲ್ಲಿ ದಂತದ ಗೊಂಬೆ ಥರ ಅಲಂಕಾರಗೊಂಡಿರುವಂತಹ, ಅಲಂಕಾರ ಮಾಡ್ಕೊಂಡು ಓಡಾಡ್ತಿರುವಂತಹ ಮಾತೆಯನ್ನು ನೋಡಿ ಅಂತೂ ನನ್ನ ಹಣೆಯಲ್ಲಿ ಈ ಕುಳ್ಳಿಯೇ ಬರೆದಿದ್ದಾಳೆ ಅಂತ ಅನ್ನಿಸ್ತದೆ ಅಂತ ಹೇಳಿ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟಿದ್ದಂತಹ ಅನೀಶ್. ಮದುವೆಗೆ ಇನ್ನೇನು ಒಂದೆರಡೇ ಎರಡು ದಿನ ಬಾಕಿ ಇತ್ತು. ಮನೆಯೆಲ್ಲ ನೆಂಟರಿಷ್ಟರಿಂದ ತುಂಬ ತುಳುಕ್ತಾ ಇತ್ತು. ಧರಣಿಯ ಒಳಗಣ್ಣಿನಲ್ಲಿ ಮಾತ್ರ ನೀರು ಮಾತ್ರ ತುಂಬಿ ಹರಿತಾ ಇತ್ತು.
ಅರಿಶಿಣ ಶಾಸ್ತ್ರ ಮುಗಿದು ಎಲ್ಲರೂ ಊಟಕ್ಕೆ ಹೋದ ಸಮಯದಲ್ಲಿ ಧರಣಿ ಹೇಗಾದರೂ ಮಾಡಿ ತನ್ನ ತಾಯಿಯ ಮನಸ್ಸು ಬದಲಾಯಿಸಬೇಕಂತ ಹೇಳಿ ನಿರ್ಧಾರ ಮಾಡಿ ಅಂಬುಜಾ ಅವ್ರ ಬಳಿ ಹೋದ್ಲು. ಅಂಬುಜಾ ಅವರು ಮದುವೆಗೆ ಬಂದಿದ್ದಂತಹ ಹೊಸ ಸೀರೆಗಳನ್ನು ಜೋಡಿಸ್ತಾ ಅವ್ರ ಪಾಡಿಗೆ ಅವರು ಬ್ಯುಸಿಯಾಗಿದ್ರು ಕುಳಿತಿದ್ರು. ಧರಣಿ ಮೆಲ್ಲನೆ ಅವರ ಹತ್ರ ಹೋಗಿ ಕುಳಿತು ನಡುಗುವ ಧ್ವನಿಯಲ್ಲಿ ಮಾತನ್ನು ಶುರು ಮಾಡಿದ್ಲು. ಅಮ್ಮ, ನನಗೊಂದು ಮಾತು ಕೇಳಬೇಕಾಗಿತ್ತು. ನಿನಗೆ ಈ ಸಂಬಂಧ ನಿಜವಾಗಿಯೂ ಇಷ್ಟ ಇದೆಯಾ ಅಂತ ಅಂಬುಜಾ ಅವಳನ್ನು ಕೆಕ್ಕರಿಸಿ ನೋಡಿ, ಇದೇನಮ್ಮ ಇದು ಹೊಸ ರಾಗ ಹಾಡ್ತಿದ್ಯಾ? ಅರಿಶಿಣ ಶಾಸ್ತ್ರ ಕೂಡ ಮುಗಿದು ಹೋಯಿತು, ಬಳೆ ಶಾಸ್ತ್ರ ಕೂಡ ಮುಗಿದು ಹೋಯಿತು. ನಾಳೆ ನೋಡಿದರೆ ಮದುವೆ ಮನೆಗೆ ಹೋಗಿ ತಾಳಿ ಕಟ್ಟಬೇಕು, ಈಗ ಬಂದು ಇಷ್ಟ ಕಷ್ಟಗಳ ಬಗ್ಗೆ ಮಾತ್ರ ಕೇಳ್ತಾ ಇದೆಯಲ್ಲ ಅಂತ ಸಿಟ್ಟಿನಿಂದ ಧರಣಿ ಹಠ ಬಿಡದೆ, ಅದಲ್ಲಮ್ಮ, ಅನೀಶ್ ಮತ್ತು ನನ್ನ ನಡುವೆ ಎಳ್ಳಷ್ಟು ಹೊಂದಾಣಿಕೆ ಇಲ್ಲಮ್ಮ. ಅವ್ರು ತುಂಬ ಅಹಂಕಾರಿ, ನನ್ನನ್ನು ಮನುಷ್ಯಳಂತೆಯೇ ನೋಡೋದಿಲ್ಲ. ಈ ಮದುವೆ ಆದರೆ ನಾನು ಸುಖವಾಗಿರೋದಿಲ್ಲ ಅಮ್ಮ, ಅದಕ್ಕೋಸ್ಕರ ದಯವಿಟ್ಟು ಏನಾದರೂ ಮಾಡಿ ಈ ಮದುವೆ ನಿಲ್ಲಿಸ್ಬಿಡಮ್ಮ, ನನಗೀಗಾಗಲೇ ತುಂಬ ಭಯ ಆಗ್ತಿದೆ ಅಂತ ಹೇಳಿ ಅಮ್ಮನ ಮುಂದೆನೇ ಕಣ್ಣೀರಿಡ್ತಾಳೆ. ಆ ಕ್ಷಣದಲ್ಲಿ ಅಂಬುಜಾ ಅವರಿಗೆ ದೇವರು ಬಂದ ಹಾಗೆ ಕೈಯಲ್ಲಿದ್ದ ಸೀರೆಯನ್ನು ಪಕ್ಕಕ್ಕೆ ಬಿಸಾಡಿ ಎದ್ದು ನಿಲ್ತಾರೆ. ಬಾಯಿ ಮುಚ್ಚು ಧರಣಿ, ನಿನಗೆ ಸ್ವಲ್ಪನಾದರೂ ಜವಾಬ್ದಾರಿ ಅನ್ನೋದಿದೆಯೇನೆ? ಆ ಹುಡುಗ ಎಂಥ ಶ್ರೀಮಂತ ಮನೆತನ ನನಗೆ ಗೊತ್ತೇನೆ? ಅವರ ಅಂಗಡಿ ಏನು, ಅಂತಸ್ತೇನು ನೋಡಿದ ಮೇಲೆ ಕೂಡ ನಿನಗೆ ಅಹಂಕಾರದ ಮಾತುಗಳೇ ಕೇಳಿಸ್ತಾ ಇದೆಯಾ? ನಿನಗೆ ಮದುವೆ ಅಂದರೆ ಆಟ ಅಂದ್ಕೊಂಡ್ಬಿಟ್ಟಿದ್ದೇನೆ? 3 ತಿಂಗಳಿಂದ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ಜೋರಾಗಿ ಬೈದರು. ಹಣವಿದ್ರೆ ಸಾಕಮ್ಮ, ನೆಮ್ಮದಿ ಬೇಡವಾ ಅಂತ ಧರಣಿ ಬಿಕ್ಕಳಿಸಿದ್ಲು. ನೆಮ್ಮದಿ ಆಮೇಲೆ ತಾನಾಗಿಯೇ ಬರ್ತದೆ. ಗಂಡನ ಮನೆಯಲ್ಲಿ ಫಸ್ಟ್ ಅಡ್ಜಸ್ಟ್ ಮಾಡ್ಕೊಳ್ಳೋದನ್ನು ಕಲಿ. ನಿನಗೆ ಬುದ್ಧಿ ಇಲ್ದಿದ್ರೆ ನಮಗೆ ಲೋಕದ ಜ್ಞಾನವಿದೆ. ಬೀಗರು ಅಷ್ಟು ಒಳ್ಳೆಯವರು, ಹುಡುಗ ಡಾಕ್ಟರ್ ಆಗಬೇಕಾಗಿದ್ದವನು ಈಗ ಉದ್ಯಮ ನಡೆಸ್ತಾ ಇದ್ದಾನಷ್ಟೆ. ಇಷ್ಟೊಂದು ಸುಂದರವಾದ ಸಂಬಂಧ ಸಿಗುವುದು ಕಷ್ಟ ಕಣೆ. ಈಗೇನಾದರೂ ನೀನು ಮದುವೆ ಗಿದ್ವೆ ಬೇಡ ಅಂದರೆ ನಿನ್ನ ತಂದೆ ಊರಿನವರ ಮುಂದೆ ತಲೆ ಎತ್ತೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮಾನ ಮರ್ಯಾದೆ ದಿಕ್ಕಾಪಾಲಾಗಿ ಹೋಗ್ಬಿಡುತ್ತೆ. ನಿನ್ನ ಮೊಂಡುತನದಿಂದ ನಮ್ಮ ಗೌರವವನ್ನು ಹರಾಜಾಕ್ಬೇಡಮ್ಮ ಅಂತ ಹೇಳಿ ಕೋಪದಲ್ಲಿ ಎಚ್ಚರ ಕೂಡ ಕೊಟ್ಟರು. ಧರಣಿ ಏನೋ ಹೇಳಲು ಹೋದಾಗ ಅಂಬುಜಾ ತಡೆದು, ಇನ್ನೊಂದ್ಸಲ ಈ ಮದುವೆ ನಿಲ್ಲಿಸುವಂತಹ ಮಾತೇನಾದರೂ ಎತ್ತಿದ್ರೆ ನಾನು ವಿಷ ಕುಡಿಬೇಕಾಗತ್ತೆ ಕಣೆ, ನೆನ್ಪಿಟ್ಕೋ. ಸುಮ್ಮನೆ ಹೇಳಿ ಶಾಸ್ತ್ರ ಮಾಡಿಸ್ಕೊಂಡು ಬಿದ್ದಿರು, ಮದುವೆ ಆದಮೇಲೆ ಎಲ್ಲನೂ ಸರಿ ಹೋಗುತ್ತೆ. ಹೋಗಿ ಮುಖ ತೊಳ್ಕೊಂಡು ಬಾ, ನೆಂಟರು ನೋಡಿದರೆ ಏನೋ ಅಂದ್ಕೊಂಡಾರು ಎಂದು ಗದ್ದರಿಸಿ ಅವಳನ್ನು ಅಲ್ಲಿಂದ ಮಾತು ಮಾರಿಸಿ ಕಳಿಸೇ ಬಿಟ್ರು. ತಾಯಿಯ ಕಠಿಣ ಮಾತುಗಳನ್ನು ಕೇಳಿ ಧರಣಿಗೆ ದಾರಿ ಕಾಣದಂಗಾಯಿತು. ಅಮ್ಮನಿಗೆ ನನ್ನ ಸುಖಕ್ಕಿಂತ ಗೌರವವೇ ಮುಖ್ಯ ಆಗೋಯ್ತಲ್ಲ, ಈಗ ನಾನು ಯಾರ ಹತ್ರ ಹೋಗಲಿ, ನನ್ನ ಕಷ್ಟ ಯಾರು ಕೇಳ್ತಾರೆ ಅಂತ ಅಸಹಾಯಕತೆಯಿಂದ ತನ್ನ ರೂಮಿನಿಗೆ ಬಂದು ಬಾಗಿಲನ್ನು ಹಾಕ್ಕೊಂಡ್ಳು. ಕತೆ ಮುಂದುವರಿಯುತ್ತೆ. ಇವರಿಬ್ಬರ ಮದುವೆ ಆಗುತ್ತಾ? ಇವರಿಬ್ಬರು ಮದುವೆ ಆದರೂ ಮುಂದಿನ ದಿನಗಳು ಹೇಗಿರ್ಬೋದು? ಬಹಳ ಭಯಂಕರವಾಗಿರುತ್ತೆ. ನೋಡೋಣ ಮುಂದಿನ ಭಾಗದಲ್ಲಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲನೇ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಧನ್ಯವಾದಗಳು.